Hello everyone, welcome back to my daily cooking vlogs. ಇವತ್ತಿನ ವಿಡಿಯೋದಲ್ಲಿ ಒಂದು ಸಿಹಿಯಾಗಿರುವಂಥ ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ಶೀರ್ ಕುರ್ಮಾ ಅಥವಾ ಶಾವಿಗೆ ಪಾಯಸ ಅಂತನಾದರೂ ಹೇಳ್ಬೋದು. ಆದರೆ ನಾರ್ಮಲ್ ಶಾವಿಗೆ ಅಲ್ಲ, ಸ್ವಲ್ಪ ಸಣ್ಣ ಶಾವಿಗೆ ಬರುತ್ತೆ ಇದು. ಸೊ ಇದು ಮಾಡೋದಕ್ಕೆ ಪ್ಯಾನ್ಗೆ ಸ್ವಲ್ಪ ನಾನು ತುಪ್ಪನ ಹಾಕಿ ಕರಗಿಸ್ಕೊಂಡಿದ್ದ ನಂತರ ಡ್ರೈ ಫ್ರೂಟ್ಸ್ನ ಹಾಕಿ ರೋಸ್ಟ್ ಮಾಡ್ಕೋತಾ ಇದ್ದೀನಿ. ದ್ರಾಕ್ಷಿ, ಬಾದಾಮಿ, ಗೋಡಂಬಿ ಜೊತೆಗೆ ಡೇಟ್ಸ್ ಅದನ್ನು ಸಹ ಉದ್ದುದ್ದಕ್ಕೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಲೋ ಫ್ಲೇಮ್ನಲ್ಲಿ ಚೆನ್ನಾಗಿ ಡ್ರೈ ಫ್ರೂಟ್ಸ್ ಎಲ್ಲ ಸ್ವಲ್ಪ ಕೆಂಪಾಗೋವರೆಗೆ, ಅದ್ರ ಘಮ ಬಿಟ್ಕೊಳ್ಳೋವರೆಗೆ ಚೆನ್ನಾಗಿ ಫ್ರೈ ಮಾಡಬೇಕು. ಅಷ್ಟರಲ್ಲಿ ನಾನು ಈ ಕಡೆ ಸಣ್ಣ ಶಾವಿಗೆ ಬರುತ್ತೆ ನೋಡಿ, ಅದನ್ನು ಸಹ, ಇದು ಆಲ್ರೆಡಿ ರೋಸ್ಟೆಡ್ ಆಗಿರೋವಂಥ ಶಾವಿಗೆ, ಅದನ್ನು ಎಷ್ಟು ಬೇಕು ಅಂತ ಕ್ವಾಂಟಿಟಿ ನೋಡಿಕೊಂಡು ಒಂದು ಪ್ಲೇಟಿಗೆ ಹಾಕ್ಕೊತಾ ಇದ್ದೀನಿ. ಡ್ರೈ ಫ್ರೂಟ್ಸ್ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಅದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಈ ಸಣ್ಣ ಶಾವಿಗೆ ಬರುತ್ತಲ್ಲ, ಅದನ್ನು ಒಂದು 10ರಿಂದ 15 ಸೆಕೆಂಡ್ ತುಪ್ಪದಲ್ಲಿ ಹುರ್ಕೊಂಡ್ರೆ ಸಾಕು. ಇದು ಆಲ್ರೆಡಿ ರೋಸ್ಟೆಡ್ ಆಗಿರೋದ್ರಿಂದ ಮತ್ತೆ ನಾವು ಚೆನ್ನಾಗಿ ಹುರಿಬೇಕು ಅಂತೇನು ಅವಶ್ಯಕತೆ ಇರೋದಿಲ್ಲ. ಸೊ ನೋಡಿ, ಅದು ಕಲರ್ ಸಹ ರೋಸ್ಟೆಡ್ ಆಗಿರೋವಂಥ ಶಾವಿಗೆ ಥರನೇ ಇರುತ್ತೆ. ಆಮೇಲೆ ತುಂಬ ಸಣ್ಣ ಇರುತ್ತಲ್ಲ ಅದು, ಈ ರೀತಿ ನಾವು ರೋಸ್ಟ್ ಮಾಡ್ತಾ ಇದ್ದರೆ ಹೊರಗಡೆನೇ ಹಾರುತ್ತೆ ಸಣ್ಣ ಸಣ್ಣ ಶಾವಿಗೆ. ಸೊ ಅಷ್ಟಾಗಿ ನೀಟಾಗಿ ರೋಸ್ಟ್ ಮಾಡಲಿಕ್ಕೂ ಸಹ ಆಗೋದಿಲ್ಲ. ಚೆನ್ನಾಗಿ ಒಂದು 10-15 ಸೆಕೆಂಡ್ ನಾನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ದ ನಂತರ ಇದಕ್ಕೆ ಅರ್ಧ ಲೀಟ್ರ್ ಆಗುವಷ್ಟು ಗಟ್ಟಿ ಹಾಲನ್ನು ಸೇರಿಸ್ತಾ ಇದ್ದೀನಿ. ನೀವು ಹಾಲನ್ನು ಬೇಕಾದ್ರೆ ಒಂದು ಕುದಿ ಬಂದಿದ್ದಾದ ನಂತರ ಈ ರೋಸ್ಟ್ ಮಾಡಿಟ್ಕೊಂಡಿರೋವಂಥ ಶಾವಿಗೆನ ಹಾಕ್ಬೋದು, ಇಲ್ಲ ಡೈರೆಕ್ಟಾಗಿ ಪ್ಯಾಕೆಟ್ ಹಾಲನ್ನು ಸಹ ಈ ರೀತಿ ಹಾಕ್ಬೋದು. ಅದು ಒಂದು ಕುದಿ ಬರೋ ಅಷ್ಟರಲ್ಲೇ ಸಾಫ್ಟ್ ಆಗುತ್ತೆ. ಸೊ ಅದು ಒಂದು ಕುದಿ ಬರೋ ಅಷ್ಟರಲ್ಲಿ ನಾನು ಈ ಕಡೆ ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿ, ಏಲಕ್ಕಿನೆಲ್ಲ ಒಳಗಡೆ ಬೀಜನೆಲ್ಲ ತೆಗೆದು ಕುಟ್ಟಿ ಪುಡಿ ಮಾಡಿ ಇಟ್ಕೊತಾ ಇದ್ದೀನಿ. ಅದು ಸ್ವಲ್ಪ ಹಾಲು ಬಿಸಿ ಆಗ್ತಾ ಇದ್ದ ಹಾಗೆಯೇ ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಸೇರಿಸ್ತಾ ಇದ್ದೀನಿ. ಅರ್ಧ ಲೀಟರ್ ಹಾಲಿಗೆ ಅರ್ಧ ಕಪ್ ಆಗುವಷ್ಟು ಸಕ್ಕರೆ ಬೇಕಾಗುತ್ತೆ. ನೀವು ಕಂಡೆನ್ಸ್ಡ್ ಮಿಲ್ಕ್ ಹಾಕ್ತೀರಾ ಅಂದರೆ ಒಂದು ಅರ್ಧ ಕಪ್ ಆಗುವಷ್ಟೇ ಹಾಕಬೇಕಾಗುತ್ತೆ. ಸೊ ಇದನ್ನು ಒಂದು ಕುದಿ ಬಂದರೆ ಸಾಕು, ಇದು ಬೇಗನೆ ಆಗೋಗ್ಬಿಡುತ್ತೆ. ಶಾವಿಗೆ ಹೇಗೆ ಇದ್ದರೂ ಸಣ್ಣ ಸಣ್ಣದಾಗಿರುತ್ತಲ್ವ, ಬೇಗನೆ ಸಾಫ್ಟ್ ಆಗಿಬಿಡುತ್ತೆ. ಒನ್ಸ್ ನಾವು ಸಕ್ಕರೆ ಹಾಕ್ತಿದ್ದ ಹಾಗೆಯೇ ಸಕ್ಕರೆ ಕರಗ್ತು ಅಂತ ಅಂದರೆ ನಾವು ಈ ರೀತಿ ಡ್ರೈ ಫ್ರೂಟ್ಸು ಮತ್ತು ಏಲಕ್ಕಿ ಪುಡಿನೆಲ್ಲ ಹಾಕಿ ಮಿಕ್ಸ್ ಮಾಡಿಬಿಟ್ರೆ ಆಯಿತು. ಈ ಶೀರ್ ಖುರ್ಮಾ ಅಥವಾ ಶಾವಿಗೆ ಪಾಯಸ ರೆಡಿ ಆಗಿಬಿಟ್ಟಿರುತ್ತೆ. ನಾರ್ಮಲಾಗಿ ನಾವು ಶಾವಿಗೆ ಉಪ್ಪಿಟ್ಟು ಮಾಡ್ತೀವಲ್ವ, ಆ ಶಾವಿಗೆನಲ್ಲೇ ನಾನು ಮಾಡ್ತಾಯಿದ್ದೆ. ಬಟ್ ನಿನ್ನೆ ನಾನು ಸ್ವಲ್ಪ ಮಾಲಿಗೆ ಹೋಗಿದ್ದಾಗ ಇದು ಕಾಣಿಸ್ತಾ ನನ್ನ ಕಣ್ಣಿಗೆ, ಸೊ ಹಾಗಾಗಿ ತಂದಿದ್ದು. ಹೇಗೆ ಬರುತ್ತೆ ಅಂತ ಮಾಡೋಣ ಅಂತ ಮಾಡಿದೆ. ನಾನು ಸ್ವಲ್ಪ ಹಾಲು ಜಾಸ್ತಿ ಹಾಕಬೇಕಿತ್ತೇನೋ, ಸ್ವಲ್ಪ ಗಟ್ಟಿ ಆಗೋಯ್ತು ಸರ್ವ್ ಮಾಡಬೇಕಾದ್ರೆ. ಬಟ್ ಟೇಸ್ಟ್ ಮಾತ್ರ ತುಂಬಾ ಚೆನ್ನಾಗಿತ್ತು. ನನಗೆ ಈ ರೀತಿ ಗಟ್ಟಿ ಪಾಯಸ ಇಷ್ಟ. ಬಟ್ ಹಿತೈಷ್ಗೆ ಸ್ವಲ್ಪ ಹಾಲು ಹಾಕ್ಬಿಟ್ಟು ಸ್ವಲ್ಪ ತೆಳು ಮಾಡಿಕೊಟ್ಟೆ. ಅವ್ನು ತೆಳುವಾಗಿರೋವಂಥ ಪಾಯಸನ ಇಷ್ಟಪಡ್ತಾನೆ. ಯೂಶ್ವಲಿ ಮದುವೆ ಮನೆಗಳಲ್ಲಿ ಎಲೆ ಮೇಲೆ ಬಡಿಸಿದಾಗ ಇಷ್ಟೇ ಗಟ್ಟಿ ಇರುತ್ತೆ. ನೀವೇನಾದರೂ ಬೌಲಿಗೆ ಹಾಕ್ಕೊಂಡು ಸರ್ವ್ ಮಾಡ್ತಾಯಿದ್ರೆ ಸ್ವಲ್ಪ ತೆಳುವಾಗಿ ಮಾಡ್ಕೊಳ್ಳಿ.